Hello friends, good morning. Welcome back to my channel JVSC vlogs. ಇವತ್ತು ಶುಕ್ರವಾರ ಆಗಿದ್ದರಿಂದ ಬಾಗಿಲಿಗೆ ನಾನು ಲಕ್ಷ್ಮಿಯ ಪಾದಗಳನ್ನು ಹಾಕಿದ್ದೀನಿ. ಹಾಗೆ ಕೆಳಗಡೆಗೆ ಲಕ್ಷ್ಮಿಯ ಕಳಸನ ಬಿಡಿಸಿದ್ದೀನಿ. ಹಾಗೆ ತುಳಸಿ ಕಟ್ಟಿ ಮುಂದೆ ನೀವು ನೋಡ್ಬೋದು, ಲಕ್ಷ್ಮಿಯ ಹೃದಯ ಕಮಲವನ್ನು ಬಿಡಿಸಿದ್ದೀನಿ. ಹಾಗೆ ನೋಡ್ರಿ, ನಮ್ಮ ಕೊಂಡ್ಲದಲ್ಲಿ ತುಂಬಿ ಗಿಡ ಹೇಗೆ ಹೂ ಬಿಟ್ಟಿದೆ ಅಂತ. ಮೊನ್ನೆ ಗೌರಿ ಹಬ್ಬದಲ್ಲಿ ನಾನು ಈ ತುಂಬಿ ಗಿಡನ ತರಿಸಿದ್ದೆ ಪೂಜೆ ಮಾಡೋಕ್ಕೆ ಅಂತ. ನಾನು ನನ್ನ ಒಂದು ವ್ಲಾಗಲ್ಲಿ ನಿಮಗೆ ಹೇಳಿದ್ದೆ, ತೋರಿಸಿದ್ದೀನಿ ನಾವು ಯಾವ ರೀತಿ ಗೌರಿ ಹುಣ್ಣಿಮೆನ ಮಾಡ್ತೀವಿ ಅಂತ. ಅವತ್ತು ತಂದಿರೋ ಗಿಡದಲ್ಲಿ ಎರಡು ಗಿಡ ಇತ್ತು. ನಾನು ಅದನ್ನ ಬೇರು ಸಮೇತ ಇತ್ತಲ್ಲ, ಹಾಗಾಗಿ ನೀರಾಗೆ 2 ದಿವಸ ಹಾಕಿಟ್ಟು ಮೂರನೇ ದಿವಸ ಟೈಮ್ ಸಿಕ್ಕಾಗ ನನಗೆ ನಾನು ಆ ಕೊಂಡ್ಲದಲ್ಲಿ ಹಾಕಿದ್ದೆ. ಅದು ಎಷ್ಟು ಒಂದು ಗಿಡ ಹತ್ತಲಿಲ್ಲ, ಇನ್ನೊಂದು ಗಿಡ ಹತ್ತಿದೆ. ಎಷ್ಟು ಚೆನ್ನಾಗಿ ತುಂಬಿ ಹೂವು ಬಿಟ್ಟೈತೆ ನೋಡ್ರಿ. ಶಿವನಿಗೆ ಪ್ರಿಯವಾದ ಹೂವು ತುಂಬಿ ಹೂವು. ಹಾಗೆ ನನ್ನ ಇವತ್ತು ರುಟೀನ್ ವ್ಲಾಗ್ ಇರ್ತೈತಿ. ಬೆಳಗ್ಗೆ ನೋಡ್ರಿ, ಹೊರಗಡೆಗೆಲ್ಲ ರಂಗೋಲಿ ಎಲ್ಲ ಹಾಕಿ ಬಂದು ಈಗ ಹಿತ್ತಲ ಬಾಗಿಲದಲ್ಲಿ ಬಟ್ಟೆನ ಒಣಗಾಕಿದ್ದೆಲ್ಲ ಎಲ್ಲ ತೊಗೊಂಬಂದು ಇವಾಗ ಮಡಚಿ ಇಟ್ಟೆ. ಅದಾದಮೇಲೆ ತಿಂಡಿಗೆ ಇವತ್ತು ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ಮಾಡಿಟ್ಟು ಗ್ಯಾಸಿನ ಕಟ್ಟೆಲ್ಲ ಕ್ಲೀನಾಗಿ ಒರೆಸಿ ಹಾಗೆ ದೀಪಗಳನ್ನೆಲ್ಲ ತೊಳೆದು ಇಟ್ಕೊಂಡೆ. ಶುಕ್ರವಾರದ ಪೂಜೆಗೆ ಕಾಮಾಕ್ಷಿ ದೀಪ ಅವೆಲ್ಲ ಬೇಕಲ್ಲ, ತೊಳೆದು ಇಟ್ಕೊಂಡೆ. ಮತ್ತು ತಿರ್ಗಾ ಶುಕ್ರವಾರ ಬರತನ ಮತ್ತೆ ನಾನು ತೆಗೆದು ತೊಳೆಯಲ್ಲ. ಹಾಗಾಗಿ ಶುಕ್ರವಾರ ಶುಕ್ರವಾರ ಅಷ್ಟೇ ನಾನು ಕಾಮಾಕ್ಷಿ ದೀಪನ ತೆಗೆದು ತೊಳಿತೀನಿ. ಹಾಗೆಯೇ ಸ್ನಾನ ಎಲ್ಲ ಆಯಿತು, ಪೂಜೆನೂ ಆಯಿತು. ಶುಕ್ರವಾರದ ಪೂಜೆನ ನೀವಿಲ್ಲಿ ನೋಡ್ಬೋದು. ಏನಪ್ಪ ಅಂದರೆ ಶುಕ್ರವಾರ ದಿವಸ ನಾನು ಸ್ವಲ್ಪ ಬೇರೆ ಕಡೆ ಹೋಗೋದಿತ್ತು. ನನ್ನ ಮಗನೂ ಕ್ಲಾಸಿಗೆ ಹೋಗಿದ್ದ, ಹಾಗೆ ಒಂದು ಮದುವೆ ಕೂಡ ಇತ್ತು. ಎಲ್ಲರೂ ಆಚೆ ಈಚೆ ಹೋಗೋದ್ರದ್ದು ಅಡುಗೆದೇನು ಕೆಲಸ ಇರಲಿಲ್ಲ. ಹಾಗಾಗಿ ಬೆಳಗ್ಗೆ ಉಪ್ಪಿಟ್ಟು ಆಗಿತ್ತು ತಿಂಡಿ. ಓಕೆ, ಬನ್ನಿ ನೆಕ್ಸ್ಟ್ ಏನಂತ ನೋಡೋಣ.
ಓಕೆ, ಈಗ ಸ್ನಾನ ಪೂಜೆ ಎಲ್ಲ ಆಯಿತು, ತಿಂಡಿ ತಿಂದಾಯಿತು. ಸ್ವಲ್ಪ ಹೊರಗಡೆ ಕೆಲಸ ಐತಿ, ಹೋಗ್ತಾ ಇದ್ದೀನಿ, ಮುಗಿಸ್ಕೊಂಬರ್ತೀನಿ. ಬಂದು ಸಂಜೆ ಬ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಅದೇ ಇವತ್ತೊಂದು ಕೆಲಸದ ಮೇಲೆ ಹೊರಗಡೆ ಹೊಂಟೀನಿ. ನಂದು ಕೆಲಸ ಅಲ್ಲ, ನಮ್ಮ ಅತ್ತೆ ಗಂಡ ತೀರ್ಕೊಂಡಿದ್ದರು, ನಮ್ಮ ಮಾಮನ ತಿಥಿದೆ, ವರ್ಷದ ಎಡೆ ಹಾಕ್ತಾ ಇದ್ದಾರೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅಲ್ಲಿಗೆ ಹೋಗಿ ಬಂದು ಸಾಯಂಕಾಲ ವಾಕ್ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಹಾಗೆ ಸಾಯಂಕಾಲ ಅಡುಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಈಗ ಬೆಳಗ್ಗೆ ತಿಂಡಿ ಎಲ್ಲರೂ ಇವತ್ತು ಹೊರಗೆ ಹೋಗೋದು, ನಮ್ಮ ಮನೆಯವ್ರದ್ದೊಂದು ಮದುವೆ ಐತಿ, ಅವ್ರು ಅಲ್ಲಿಗೆ ಹೋಗ್ತಾರೆ, ನಾನು ಈ ಕಡೆ ಹೋಗ್ತಾ ಇದ್ದೀನಿ. ಮತ್ತು ನನ್ನ ಮಗ ಕ್ಲಾಸಿಗೆ ಹೋಯ್ದ. ಹಾಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ಬಟ್ಟೆನೂ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಒಣ ಹಾಕಿದೆ, ಎಲ್ಲ ತೆಗೆದು ಇನ್ನೊಂದು ಸ್ವಲ್ಪ ಕೈಯಿಂದ ತೊಳೆಯೋದವು, ತೊಳೆದಿಟ್ಕೋಬೇಕು. ಮುಂದೆ ನಿಮಗೆ ಒಳ್ಳೊಳ್ಳೆ ವಿಡಿಯೋಗಳು ಬರ್ತವು, ಮಿಸ್ ಮಾಡದೆ ನೋಡಿ. ಹಾಗೆ ಈಗ ಎರಡು ಡೈಲಿ ವ್ಲಾಗ್ಸ್ ಅಂತ ಬರ್ತಾ ಇರ್ತವು, ನೋಡಿ. ಆಮೇಲೆ ನಿಮಗೆ ಸೂಪರಾಗಿರೋಂಥ ವಿಡಿಯೋ ಬರ್ತವು, ಎಲ್ಲೂ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಲಿಲ್ಲಂಗೆ ಪೂರ್ತಿಯಾಗಿ ನೋಡಿರಿ. ನೆಕ್ಸ್ಟ್ ಬರೋ ವಿಡಿಯೋಗಳು, ಈ ವಿಡಿಯೋನೂ ನೋಡಿ, ನೆಕ್ಸ್ಟ್ ವಿಡಿಯೋನೂ ನೋಡಿ. ಹಾಗೆ ಮತ್ತೇನಿಲ್ಲ, ಅಲ್ಲಿಗೆ ಹೋಗಿ ಬರೋದಷ್ಟೇ. ನಮ್ಮ ಚಿಕ್ಕಮ್ಮ ಬರ್ತಾ ಇದ್ದಾರೆ ಈಗ, ಹಾದಿ ಕಾಯ್ತಾ ಇದ್ದೀನಿ. ನಮ್ಮ ಚಿಕ್ಕಮ್ಮ ಬಂದಮೇಲೆ ಹೋಗ್ಬೇಕು, ನಾವು ಅವ್ರ ಜೊತೆಯಾಗಿ ಹೋಗ್ತಾ ಇದ್ದೀವಿ. ಓಕೆ, ಗೊತ್ತಲ್ಲ, ನೆನ್ನೆ ಸ್ವಲ್ಪ ದಾವಣಗೆರೆಗೆ ಹೋಗಿ ಬಂದೆ, ಕೆಲಸ ಇತ್ತು ಅಂತ ಹೋಗಿ ಬಂದೆ. ಎಲ್ಲಿಗಾದ್ರೂ ಹೋಗಿ ಬಂದರೆ ಭಾಳ ಸುಸ್ತು, ಕೆಲಸ ಮಾಡೋಕ್ಕೆ ಆಗಲ್ಲ. ಆ ಬಸ್ ಹತ್ತಿ ಇಳಿದು ಆ ಥರ ಎಲ್ಲ ಆಯಿತಲ್ಲ, ಹಾಗಾಗಿ. ಓಕೆ, ಬನ್ನಿ ಈಗ ಪೂಜೆನ ನೋಡ್ಕೊಂಬಂದ್ರಿ. ಇವತ್ತು ಪೂಜೆ ಹೇಗಾಗಿತ್ತು ಅಂತ ಕಮೆಂಟಲ್ಲಿ ಹೇಳಿ. ಓಕೆ, ಬನ್ನಿ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ನೋಡಿ, ಬಾಗಿಲಿಗೆ ದೀಪ ಹಚ್ಚಿ ಇಡ್ತಾ ಇದ್ದೀನಿ. ಇದನ್ನು ತೆಗೆದಿಡ್ತೀನಿ, ಈ ಕಡೆ ತೆಗೆದಿಡ್ತೀನಿ. ಇವು ಬಾಗಿಲಿಗೆ ಇಡೋಂಥ ದೀಪಗಳು ಹಚ್ಚಿಡ್ತೀನಿ. ವಾಕ್ ಹೋಗ್ಬೇಕಲ್ಲ, ಹಾಗಾಗಿ ವಾಕಿಂಗ್ ಹೋಗಿ ಬರ್ತೀನಿ. ಟೀ ಮಾಡ್ಕೊಂಡು ಕುಡ್ದಾಯ್ತು. ಈಗ ಎರಡು ಉದ್ದಿನ ಕಡ್ಡಿ ಹಚ್ಚಿ ಬಾಗಿಲಿಗೆ. ನೋಡಿರಿ, ನೀವು ಊದಿನ ಕಡ್ಡಿ ನೋಡ್ಬೋದು, ಇಲ್ಲಿ ಎರಡು ಕಲರ್ ಅದಾವು, ಒಂದು ಕಪ್ಪದಿದೆ, ಒಂದು ಕೆಂದು ಬಣ್ಣದ್ದೈತಿ. ಯಾಕೆ ಎರಡು ಹಚ್ತೇನೆ ಅಂದ್ರೆ, ಇದು ಒಂದು ಉದ್ದಿನ ಕಡ್ಡಿ ಏನೈತಲ್ಲ, ಇದು ಭಾಳ ಸ್ಮೆಲ್ ಐತಿ, ಘಮ ಘಮ ಅಂತ ಜಾಸ್ತಿ ಐತಿ. ಇದು ಸ್ವಲ್ಪ ಕಮ್ಮಿ ಐತಿ. ನಮಗೆ ಯಾವಾಗಲೂ ಸ್ವಲ್ಪ ಮೈಲ್ಡಾಗಿರ್ಬೇಕು, ಘಮ ಅನ್ನೋದು ಮೈಲ್ಡಾಗಿರ್ಬೇಕು. ಆ ಥರ ಇದ್ದರೆ ನಾನು ತರಿಸ್ತೀನಿ. ಜಾಸ್ತಿ ಘಮ ಇರೋದು ತಂದುಬಿಟ್ಟಾರ, ಹಾಗಾಗಿ ನಾನು ಹಚ್ಚೋದಕ್ಕಾಗಲ್ಲ ಅವನ್ನ. ಭಾಳ ಸ್ಮೆಲ್ ಆಕತಿ, ಭಾಳ ಉದ್ದಿನ ಕಡ್ಡಿ ವಾಸನೆ ಭಾಳ ಕುಡಿಬಾರ್ದಂತೆ, ಜಾಸ್ತಿ ಘಮ ಘಮ ಇರೋದನ್ನ. ಹಾಗಾಗಿ ಮೈಲ್ಡಾಗಿರೋದನ್ನ ನಾನು ತಂಬರ್ತೀನಿ ನಾನು ಹೋದರೆ. ಹಾಗಾಗಿ ಎರಡು ಹಚ್ತೀನಿ. ಇದು ಜಾಸ್ತಿ ಘಮ ಇರೋದನ್ನ ಹೊರಗೆ ಹಚ್ಚಿಬಿಡ್ತೀನಿ, ಹೊರಗೆ ಇದು ಮಾಡ್ತೀನಿ. ನೋಡಿರಿ, ಒಳಗೆ ಉರಿತಾ ಇದ್ದಾವೆ ದೀಪಗಳು.
ಓಂ ಶ್ರೀ ಕುರುವತ್ತಿ ಬಸವೇಶ್ವರಾಯ ನಮಃ. ಓಂ ಶ್ರೀ ಲಕ್ಷ್ಮೀ ಸರಸ್ವತಿ ದೇವಿಯೇ ನಮಃ. ಓಂ ಶ್ರೀ ಶಂಭುಲಿಂಗ ದೇವಾಯ ನಮಃ. ಗೌರಿ ಗಣೇಶಾಯ ನಮಃ. ಫಸ್ಟಿಗೆ ಗೌರಿ ಗಣೇಶನ ನೆನೆಸ್ಬೇಕು, ಆಮೇಲೆ ಎಲ್ಲ ದೇವರುಗಳು. ಓಕೆ, ಬರ್ರಿ, ಬಾಗಿಲಿಗೆ ದೀಪ, ಎರಡು ದೀಪ ಬಾಗಿಲಿಗಿಟ್ಟು ಉದ್ದಿನ ಕಡ್ಡಿನ ಬೆಳಗ್ಗೆ ಬರ್ತೀನಿ. ಈಗ ವಾಕಿಂಗ್ಗೆ ಹೋಗಿಬಿಟ್ಟು ಬರೋಣ. ಪರ್ಸ್ ತೊಗೊಂಡಿದ್ದೀನಿ. ಪರ್ಸು ಮೊಬೈಲ್ ಇಟ್ಕೊಳಕ್ಕೆ ಬೇಕೇ ಬೇಕು. ಹಾಗಾಗಿ ದೇವ್ರ ಮುಂದೆ ದೀಪಕ್ಕೆ ಎಣ್ಣೆ ಹಾಕಿದೆ, ಬಾಗಿಲಿಗೆ ದೀಪ ಹಚ್ಚಿಟ್ಟೆ, ಉದ್ದಿನ ಕಡ್ಡಿ ಬೆಳಗಿದೆ. ಆತೀಗ ವಾಕಿಂಗ್ ಹೋಗಿ ಬಂದು ಅಡುಗೆ ಏನು ಮಾಡೋದಂತ ವಿಚಾರ ಮಾಡ್ತೀನಿ. ಎಲ್ಲ ಹೊಡೆದು ಚಪಾಟಿ ಆಗೈತೆ ರೋಡ್ ಇದು. ಫ್ಯಾಕ್ಟ್ರಿ ಓಡಾಡಿದ್ರೆ ಮುಗೀತು.
ಎಲ್ಲ ಕಟ್ ಮಾಡಿಲ್ಲ.
ಹ್ಞೂ.
ಲೇಔಟ್ ಮಾಡೋಣ, ಲೇಔಟ್ ಮಾಡಿ ಡಾಂಬರ್ ಹಾಕಿ
ಓಕೆ ನೋಡಿರಿ, ಈಗ ವಾಕ್ ಹೋಗಿ ಬಂದೆ. ವಾಕ್ ಹೋಗಿ ಬಂದು ಡ್ರೆಸ್ ಚೇಂಜ್ ಮಾಡಿದೆ. ಡ್ರೆಸ್ ಚೇಂಜ್ ಮಾಡ್ಕೊಂಡು ಐಬ್ರೋ ಮಾಡಿಸ್ಕೊಂಡು ಬಂದೆ. ಹಾಗೆ ವಾಕಿಂಗ್ ಹೋಗಿ ಅಲ್ಲಿಂದ ಹಾಗೆ ಹೋಗಿ ಸ್ವಲ್ಪ ನೋಡಿರಿ ಐಬ್ರೋ ಮಾಡಿಸ್ಕೊಂಡು ಬಂದೆ. ಐಬ್ರೋ ಮಾಡ್ಸೋದು ಬಿಟ್ಟರೆ ಹಿಂಗೆ ಕ್ರೂರ್ ಸಿಂಗನ ಹೋಗಿ ಬೆಳೆದ ಅವಾಗ ಬರ್ತಿತ್ತಲ್ಲ ಚಂದ್ರಕಾಂತ ಸೀರಿಯಲ್ ಬರ್ತಿತ್ತು ಅವಾಗ, ಅದ್ರಾಗ ಬರ್ತಿದ್ವಲ್ಲ ಕ್ರೂರ್ ಸಿಂಗನ ಹೋಗಿ ಬರ್ತಿದ್ವಲ್ಲ, ಹಂಗೆ ಬರ್ತಾವೆ. ಚೆನ್ನಾಗಿ ಕಾಣ್ಬೇಕು ಅಂದರೆ ಐಬ್ರೋ ಮಾಡಿಸ್ಕೋಬೇಕು. ಐಬ್ರೋ ಮಾಡಿಸ್ಕೊಂಡ್ರೆ ಯಪ್ಪಾ ನೋವು ತಡ್ಕೊಳಕ್ಕಾಗಲ್ಲ. ಮಾಡಿಸ್ಕೊಂಡು ಬಂದೆ ಹೋಗಿ. ನಾನು ಸ್ವಲ್ಪ ದಪ್ಪನೇ ಮಾಡಿಸ್ಕೊತೀನಿ, ಯಾಕಂದರೆ ನನ್ನ ಮುಖಕ್ಕೆ ಸ್ವಲ್ಪ ದಪ್ಪ ಇದ್ರೇ ಚೆನ್ನಾಗಿ ಕಾಣಿಸ್ತಾವೆ. ತೀರಾ ತೆಳ್ಳಗೆ ಮಾಡಿಸೋದಿಲ್ಲ ನಾನು, ಯಾಕಂದರೆ ಹುಬ್ಬು ಭಾಳ ಬೆಳೆದಿರಲ್ಲ, ಒಂಥರ ಅಲ್ಲಲ್ಲಲ್ಲಲ್ಲಲ್ಲೇ ಕೂದಿಲ್ಲೇನೋ ಅನ್ನೋ ಥರ ಬೆಳೆದಿರ್ತಾವೆ. ಹಾಗಾಗಿ ಸ್ವಲ್ಪ ದಪ್ಪನೇ ಮಾಡಿಸ್ತೀನಿ. ನೋಡಿರಿ ಹಿಂಗೆ ಕಾಣಕತ್ತೆ.
ಓಕೆ, ಮೊದಲೇ ಇಲ್ಲಿ ಹಲ್ಲು ನೋವು, ಈ ಕಡೆ ತಲೆನೋವು, ಅದ್ರಾಗ ಇದು ಒಂದು ಎಷ್ಟು ತ್ರಾಸಾಗತ್ತಪ್ಪ. ಇದನ್ನು ಹೆಂಗೆ ಮಾಡಿಸ್ಕೊಂತಾರೆ ಎಲ್ಲರೂ ಅಂತಂದು ಅಂತಿದ್ದೆ, ನಾನೇ ಮಾಡಿಸ್ಕೊಳಕತ್ತೀನಿ. ಭಾರಿ ತ್ರಾಸಿದು ಐಬ್ರೋ ಮಾಡಿಸ್ಕೊಳೋದು. ಐಬ್ರೋ ಇಲ್ಲ ಅಂದರೆ ಚೆನ್ನಾಗಿ ಕಾಣೋದಿಲ್ಲ ಅಂತ ಮಾಡಿಸ್ಕೊಳೋದು ರೂಢಿ ಆಗಿಬಿಟ್ಟತ್ತೆ ಈಗ. ಓಕೆ, ಬನ್ನಿ ಇವತ್ತಿನ ಅಡುಗೆ ಆಲೂಗಡ್ಡೆ ಪಲ್ಯ ಚಪಾತಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದನ್ನೇನು ಮಾಡೋದು ಶೇರ್ ಮಾಡ್ಕೊಳ್ಳೋದಿಲ್ಲ, ಆ ರೆಸಿಪಿ ಎಲ್ಲರಿಗೂ ಗೊತ್ತಿರ್ತೈತಿ. ಮಾಡಿದ ಮೇಲೆ ಮತ್ತೆ ನಾನು ನಿಮ್ಮ ಜೊತೆ ಮಾತಾಡ್ತೀನಿ.
ನೋಡ್ರಿ, ಆಲೂಗಡ್ಡೆ ಪಲ್ಯ ಚಪಾತಿ ರೆಡಿ ಆಯಿತು. ಪುಳಿಯೋಗರೆ ಮತ್ತು ಪುಳಿಯೋಗರೆನೂ ಮಾಡಿದ್ದೆ. ರಾತ್ರಿ ಊಟ ಇಷ್ಟ ಆದಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿದೆ. ಹಾಗೆ ಇದು ನೆಕ್ಸ್ಟ್ ಡೇ. ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ಶನಿವಾರ ಅಲ್ಲ, ಬಾಗಿಲಿಗೆ ನಾನು ಹಾಕಿರುವಂಥ ರಂಗೋಲಿ, ಹಾಗೆ ತುಳಸಿ ಗಿಡದ ಮುಂದೆ ಸಿಂಪಲಾಗಿ ಹಾಕಿರುವಂಥ ಒಂದು ಸಿಂಪಲ್ ರಂಗೋಲಿ. ಶನಿವಾರ ಸ್ವಸ್ತಿಕ್ ಹಾಕಿರ್ತೀನಿ, ಹೆಚ್ಚಾಗಿ ಸ್ವಸ್ತಿಕನ್ನು ಹಾಕಿರ್ತೀನಿ, ತುಂಬ ಚೆನ್ನಾಗಿ ಕಾಣುತ್ತೆ.
ನೋಡಿರಿ, ಮೊಳಕೆ ಕಟ್ಟಿದ್ದ ಕಾಳಿನ ಪಲ್ಯ ಮಾಡ್ತೀನಿ ನಾನಿವತ್ತು. ಜಾಸ್ತಿ ಆಗಿಬಿಟ್ಟವು, ಅಷ್ಟನ್ನು ಮಾಡ್ತೀನಿ ಪಲ್ಯ. ಈ ಬೆಳಗ್ಗೆ ರೊಟ್ಟಿ ತಿಂದು ಮತ್ತೆ ರಾತ್ರಿ ಉಳಿಬೋದು. ಯಾಕಂದರೆ ಇವತ್ತು ನಮ್ಮ ಮನೆ ಹತ್ರ ಇರೋ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ, ಅನ್ನ ಸಂತರ್ಪಣೆ ಎಲ್ಲ ಇರ್ತೈತಿ. ಅಲ್ಲಿಗೆ ಹೋಗ್ತೀವಿ ನಾವು ಮಧ್ಯಾಹ್ನ ದೇವಸ್ಥಾನಕ್ಕೆ. ಇಷ್ಟು ಪಲ್ಯ ಮಾಡ್ತೀನಿ. ಹಾಗೆ ಪಲ್ಯಕ್ಕೆ ಹಸಿಮೆಣಸಿಕಾಯಿ ಇಟ್ಟು, ಟೊಮೆಟೊ, ಸಾರಿ, ಏನಿದ್ರು ಸೌತೆಕಾಯಿ, ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದೆರಡು ಇದು ಹಸಿಮೆಣಸಿಕಾಯಿ, ಹಣ್ಣು ಮೆಣಸಿನ್ಕಾಯಿದು ಅವನ್ನ ಹಾಕೀನಿ. ಇದು ರೊಟ್ಟಿಗೆ ತಿನ್ನೋಕ್ಕೆ ಕ್ಯಾರೆಟು ಮತ್ತು ಸೌತೆಕಾಯಿ. ಹಾಗೆ ಈ ಮಡಿಕೆ ಕಾಳಿನ ಪಲ್ಯಕ್ಕೆ ಇದನ್ನು ಹಾಕ್ಕೋಬೇಕು. ಏನಪ್ಪ ಅಂದರೆ ಕೊಬ್ಬರಿ. ಕೊಬ್ಬರಿ ಹಾಕಿದ್ರೇ ಚೆನ್ನಾಗಿರುತ್ತೆ. ಹಾಗೆ ಬೆಣ್ಣೆ ರೊಟ್ಟಿ ಹಚ್ಕೊಂಡು ತಿನ್ನೋಕ್ಕೆ ನನ್ನ ಮಗನಿಗಂತೂ ಬೇಕೇ ಬೇಕು ಬೆಣ್ಣೆ. ಈಗ ಜಿಗುಟ್ ಮಾಡೋಕೆ ಇಟ್ಕೊತೀನಿ. ಹಾಗೆ ಈ ಕಡೆ ಪಲ್ಯಕ್ಕೆ ಇಟ್ಕೊಂಡ್ಬಿಡ್ತೀನಿ. ಇದರಲ್ಲೇ ಹುರಿದು ಪಲ್ಯ ಮಾಡ್ತೀನಿ ಇದರಲ್ಲೇ. ನೋಡಿರಿ, ರೊಟ್ಟಿ ಮಾಡೋದಕ್ಕೆ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ರೊಟ್ಟಿ ಮಾಡ್ತೀನಿ. ಹಾಗೆ ಪಲ್ಯ ನೋಡಿರಿ ರೆಡಿ ಆಗೈತಿ. ಪಲ್ಯ ಮಡಿಕೆ ಕಾಳಿನ ಪಲ್ಯ ಕೆಳಗೈತಿ ರಸ. ಮಡಿಕೆ ಕಾಳಿನ ಪಲ್ಯ ರೆಡಿ ಆಗೈತಿ. ಸೌತೆಕಾಯಿ ರೆಡಿ ಅದಾವು ನೋಡ್ರಿ. ರೊಟ್ಟಿ, ಮೊಳಕೆ ಕಟ್ಟಿದ ಮಡಿಕೆ ಕಾಳು ಪಲ್ಯ, ಕ್ಯಾರೆಟು, ಸೌತೆಕಾಯಿ. ರೊಟ್ಟಿಗಿಂತ ಪಲ್ಯ ಜಾಸ್ತಿ ತಿನ್ಬೇಕಂತೆ, ಅನ್ನದಕ್ಕಿಂತ ಸಾಂಬಾರು ಜಾಸ್ತಿ ಉಣ್ಬೇಕಂತೆ. ನೋಡ್ರಿ ಹೇಗೆ ಕಾಣಿಸ್ತಾ ಇದೆ. ಬನ್ನಿ ಎಲ್ಲರೂ ಊಟ ಮಾಡೋಣ.
ಓಕೆ, ಈ ವಿಡಿಯೋನ ನಾನಿಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ thank you.